ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಓಮಿನಿ ವ್ಯಾನ ಒಂದು ಎಂಬತ್ತೈದು ಸಾವಿರ ಬಜೆಟಲ್ಲಿ ಸೇಲಿಗೆ ಬಂದಿದೆ. ಅದರಲ್ಲೂ ಸ್ವಲ್ಪ ಇನ್ನೂ ಕಡಿಮೆ ಆಗುತ್ತೆ ವೀಕ್ಷಕರೇ, ರೇಟ್ ಏನು ಫಿಕ್ಸ್ ಇರೋದಿಲ್ಲ. ಈ ಗಾಡಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ದಯವಿಟ್ಟು ನೋಡೋಕೆ ಹೋಗಬೇಡಿ, ಯಾಕಂದರೆ ನಿಮಗೆ ಮಾಹಿತಿನೂ ಅರ್ಧಂಬರ್ಧ ಸಿಗುತ್ತೆ. ಹಾಗಾಗಿ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಾದ್ಮೇಲೆ ನಿಮಗೇನಾದರೂ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಓಮ್ನಿ ಅಲ್ವಾ ಸರ್?
ಹೌದು ಸರ್.
ಓಕೆ, ಮಾಡಿ ಸರ್.
ಮೂರು ಸರ್.
ಎರಡು ಸಾವಿರದ ಮೂರು.
ಹೌದು.
ಓನರ್ ಸರ್?
ನಾಲ್ಕು.
ನಾಲ್ಕು.
ಹೌದು.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡಿ ಸರ್ ಗಾಡಿ?
ಕಿಲೋಮೀಟ್ರ್ ಎಪ್ಪತ್ತೈದು ಸರ್.
ಬರೀ ಎಪ್ಪತ್ತೈದು ಸಾವಿರ?
ಹೌದು ಹೌದು ಹೌದು.
ಓಕೆ, ಮೀಟ್ರಂಗೆ ಗ್ಯಾರಂಟಿ ಇರಲ್ಲಲ್ಲ?
ಮೀಟ್ರ್ ಗ್ಯಾರಂಟಿ ಇಲ್ಲ.
ಹಾಂ, ಓಕೆ. ಪ್ಯೂರ್ ಪೆಟ್ರೋಲಾ ಎಲ್ ಪಿ ಜಿ ಏನೋ ಇದೆಯಾ ಸರ್?
ಪ್ಯೂರ್ ಪೆಟ್ರೋಲ್ ಅಲ್ಲ, ಎಲ್ ಪಿ ಜಿ ಮತ್ತು ಪೆಟ್ರೋಲು.
ಹ್ಞೂ.
Car battery engine.
Car ಇಂಜಿನಾ?
ಹಾಂ, car ಬ್ಯಾಟ್ರಿ ಇಂಜಿನ್.
ಓಕೆ.
ಆಯ್ತಲ್ಲ.
ಹ್ಞೂ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಫೋರ್, ಇದು ಫೈವ್ ಸೀಟರ್.
ಫೈವ್ ಸೀಟ್ರ್ ಅಂದರೆ ಹಿಂದೆ ಒಂದೇ ಸೀಟು?
ಒಂದೇ ಒಂದೇ.
ಓಕೆ.
ಮತ್ತು ಇದು ಟಯರು ನಾಲ್ಕು ಹೊಸತೆ ಉಂಟು, ಹೊಸತು ಒಂದು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ಉಂಟು, ತೊಂದರೆ ಇಲ್ಲ.
ಹಾಂ.
ಮತ್ತು ಗಾಡಿ ಸಾಧಾರಣ ಉಂಟು, ಒಳ್ಳೆ ಗಾಡಿ ಅಂತ ಹೇಳುದಿಲ್ಲ ನಾನು, ಸಾಧಾರಣ ಉಂಟು, ಆದರೆ ಇಂಜಿನ್ ಸೂಪರ್ ಉಂಟು.
ಹಾಂ. ಹ್ಞೂ.
ಹಾಂ, ಒಳ್ಳೆ ಸರ್ಟಿಫೈ ಮಾಡುದಿಲ್ಲ ನಾನು, ಒಳ್ಳೆ ಗಾಡಿ ಅಂತ ಹೇಳಿ ನಿಮ್ಮ ಹತ್ರ ಯೂಟ್ಯೂಬಲ್ಲಿ ಒಂದು ಮಾತು ಹೇಳುದು, ಮತ್ತೆ ಅಲ್ಲಿ ಬಂದ ಮೇಲೆ ಗಾಡಿ ಒಳ್ಳೇದಿಲ್ಲ ಅಂತ ರಿಮಾರ್ಕ್ ಹೇಳಬಾರ್ದು ಯಾರು ಸಹ.
ಓಕೆ. ಹ್ಞೂ. ಓಕೆ.
ಸಾಧಾರಣ ಉಂಟು ಅಂತ ಹೇಳಿ ಬಿಡ್ತೇನೆ ಅಷ್ಟೇ.
ಹ್ಞೂ.
ಹಾಂ, ಇಂಜಿನ್ ಮಾತ್ರ ಫುಲ್ ಮಾರ್ಕ್ ಉಂಟು ಇಂಜಿನಿಗೆ.
ಓಕೆ.
ಹಾಂ, ಯಾಕಂದ್ರೆ ನಾನು ಬಾಡಿ ಲೈನ್ಗೆ ಹೇಳಿದ್ದೆ, ಯಾಕಂದ್ರೆ ಹಳೆ ಗಾಡಿ ಅಲ್ವಾ.
ಹ್ಞೂ ಹ್ಞೂ.
ಹಾಂ, ನಾವು ಸುಮ್ಮನೆ ಹೊಗಳ್ಬಾರ್ದು ಗಾಡಿಯನ್ನು.
ಹ್ಞೂ.
ಹಾಂ, ಹಾಗುಂಟು ಹೀಗುಂಟು ಅಂತ ಹೇಳಿ ರಫ್ ಯೂಸಿಗೆ, ಲೈನ್ ಸೇಲಿಗೆ ಮತ್ತೆ ಅಗ್ರಿಕಲ್ಚರ್ ಯೂಸಿಗೆ ಆಗುವಂಥ ಗಾಡಿ ಒಟ್ಟಾರೆ.
ಓಕೆ. ಹ್ಞೂ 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 ಹ್ಞೂ.
ಹಾಂ, ನಿಮ್ಮ ಫ್ಯಾಮಿಲಿ ಯೂಸಿಗೆ ಅಲ್ಲ ಈ ಗಾಡಿ.
ಓಕೆ.
ಹಾಂ, ಹಾಗೆ
ಓಕೆ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲಿವರೆಗೂ ಇದೆ ಸರ್?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಮಾತ್ರ ಲ್ಯಾಪ್ಸ್ ಆಗಿದೆ. ಹಾಂ, ಆಯಿತಾ.
ಹಾಂ ಹಾಂ. ಓಕೆ.
ಹ್ಞೂ,
ಈಗ ತೊಗೊಳೋರು ಏನೋ ಮಾಡಿಕೊಡ್ತಾರೆ ಇನ್ಸೂರೆನ್ಸು, ತರ್ಡ್ ಪಾರ್ಟಿ ಬರುತ್ತಲ್ಲ ಸರ್ ಅದು?
ಅದು ಥರ್ಡ್ ಪಾರ್ಟಿ ಬರೋದು, ಅದು ಬಿಲೋ ಫೈವ್ ಥರ್ಡ್ ಪಾರ್ಟಿ ಬರೋದು, ಎಬೋ ಫೈವ್ ಆದರೆ ಫಸ್ಟ್ ಪಾರ್ಟಿ ಬರ್ತದೆ.
ಓಕೆ ಓಕೆ.
ಹ್ಞೂ,
ಓಕೆ, ಈಗ ಗಾಡಿ ಇರೋ ಲೊಕೇಶನ್ ಸರ್?
ಗಾಡಿ ಪುತ್ತೂರಿಂದ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಇದೆ ಸರ್.
ಓಕೆ, ಮಂಗಳೂರು ಹತ್ರ ಪುತ್ತೂರಿಂದ ಹತ್ತು ಹದಿನೈದು ಕಿಲೋಮೀಟ್ರು.
ಹೌದು ಹೌದು, ಸವಣೂರು ಅಂತ ಹೇಳುವ ಜಾಗದಲ್ಲಿದೆ. ಹ್ಞೂ, ಹಾಂ,
ಸವಣೂರು. Okay sir, rate?
Rate ಎಂಬತ್ತೈದು ಹೇಳ್ತಾ ಇದ್ದೇವೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ.
ಓಕೆ, ಈಗ ಎಂಬತ್ತೈದು ಸಾವಿರ ಹೇಳ್ತಿದ್ರೆ ಬಂದಾಗ ಇನ್ನೂ ಕಡಿಮೆ ಮಾಡಿಕೊಡ್ತೀರಾ?
ಗ್ಯಾರಂಟಿ ಗ್ಯಾರಂಟಿ, ಬಂದವರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡುದೇ.
ಹ್ಞೂ ಸರ್.
ಅದು ಅದು ಇನ್ಸೂರೆನ್ಸ್ ಅದು ಬಂದ ಪಾರ್ಟಿ ಹೇಗೆ ಒಂದು ಅವ್ರು ಕಟ್ಕೊಳ್ತಾರೆ ಕಟ್ಕೊಳ್ಳಿ, ಇಲ್ಲ ನಾವು ಕಟ್ಟಿಕೊಡೋದು, ಅದು ರೇಟನ್ನು ನೋಡಿಕೊಂಡು ಮತ್ತೆ ಹೇಳ್ತೇವೆ.
ಹ್ಞೂ ಹ್ಞೂ ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಗೆ. ಇದೆ ಹಾಕಿ.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋ ಸೆಂಡ್ ಮಾಡಿದರೆ ಸಾಕು. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಮತ್ತು ಏನಾದರೂ ಹೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ವೀಕ್ಷಕರೇ.